ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಧರ್ತಿ ಆಬಾ ಜನಜಾತೀಯ ಗ್ರಾಮ ಉತ್ಕರ್ಷ ಅಭಿಯಾನದಡಿ ಆದಿಕರ್ಮಯೋಗಿ ಅಭಿಯಾನದಡಿ ಬ್ಲಾಕ್ ಮಟ್ಟದ ತರಬೇತುದಾರರಿಂದ ಓರಿಯೆಂಟೇಷನ್ ಹಾಗೂ ಚಟುವಟಿಕೆ ಆಧಾರಿತ ಕಾರ್ಯಕ್ರಮವನ್ನು ಚಿತ್ರದುರ್ಗದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ 12 ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ಎನ್ಆರ್ಎಲ್ಎಂ ಯೋಜನೆಯ ಪಶು ಸಖಿಯರು ತರಬೇತಿ ಪಡೆದುಕೊಂಡರು. ಬಳಿಕ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಎಚ್.
ಜನಾಂಗದಲ್ಲಿ
ದಿವಾಕರ್, ಜಿಲ್ಲೆಯಲ್ಲಿ 87 ಬುಡಕಟ್ಟು ಜನಾಂಗ ಇರುವ ಪ್ರದೇಶಗಳನ್ನು ಗುರುತಿಸಿದ್ದು, ಈ ಪ್ರದೇಶಗಳನ್ನು ಅಭಿವೃದ್ಧಿಪಡಿಸುವ ಗುರಿ ಹೊಂದಲಾಗಿದೆ. ಪ್ರತಿಯೊಬ್ಬರೂ ಕರ್ಮಯೋಗಿಯಾಗಿ ಕಾರ್ಯನಿರ್ವಹಿಸಲು ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು.
ಈ ವರ್ಷ 2025ನೇ ಜುಲೈ ತಿಂಗಳಲ್ಲಿ ಈ ಆದಿ ಕರ್ಮಯೋಗಿ ಅಂತೇಳಿ ಧರ್ತಿ ಆಬಾ ಜನಜಾತಿಯ ಉತ್ಕರ್ಷ ಗ್ರಾಮ ಯೋಜನೆ ಅಡಿಯಲ್ಲಿ ಇದನ್ನು ಬರುತ್ತೆ.
ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಬಿ. ಮೂಗಪ್ಪ, ಬುಡಕಟ್ಟು ಪ್ರದೇಶಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡದಂತೆ ತಡೆಗಟ್ಟಲಾಗುತ್ತಿದೆ. ಈ ಸಮುದಾಯ ಆರೋಗ್ಯಯುತ ಜೀವನ ನಡೆಸುವುದರೊಂದಿಗೆ ಮುಖ್ಯವಾಹಿನಿಗೆ ಬರಲು ಪ್ರಯತ್ನಿಸಬೇಕು ಎಂದರು.
ಆರೋಗ್ಯವಂತ ದೇಶ ಕಟ್ಟಬೇಕಾದ್ರೆ ನಮ್ಮ ಎಲ್ಲ ಪಂಗಡಗಳ ಸಮುದಾಯಗಳು ಕೂಡ ಜೀರ್ಣೋದ್ಧಾರ ಆಗಬೇಕು, ಅವರೆಲ್ಲರೂ ಕೂಡ ಮುಂದೆ ಮುಖ್ಯವಾಹಿನಿಗೆ ಬರಬೇಕು ಅನ್ನುವ ನಿಟ್ಟಿನಲ್ಲಿ ಆರೋಗ್ಯವನ್ನ ನೀಡುವುದರ ಮುಖಾಂತರ ನಾವು ಎಲ್ಲ ಸರ್ಕಾರಿ ಸವಲತ್ತುಗಳನ್ನು ಒದಗಿಸಿ.
ಶಿಕ್ಷಣ ಸಂಯೋಜಕ ಕೆಆರ್ ಲೋಕೇಶ್, ಬುಡಕಟ್ಟು ಸಮುದಾಯವನ್ನು ಮುಖ್ಯವಾಹಿನಿಗೆ ತರುವುದು ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಮೂಲಕ ಅವರ ಜೀವನ ಮಟ್ಟ ಸುಧಾರಿಸುವುದಾಗಿದೆ ಎಂದು ಹೇಳಿದರು.
ಗುರುತಿಸಿ ಅದಕ್ಕೆ ಒಂದು ಪ್ಲಾನ್ ಅನ್ನ ಮಾಡಿ ಅದನ್ನ ನಾವು ಇದಕ್ಕೆ ರಾಜ್ಯ ಹಂತಕ್ಕೆ ಮತ್ತೆ ರಾಷ್ಟ್ರ ಹಂತಕ್ಕೆ ಕಳಿಸ್ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ನಾವೆಲ್ಲರೂ ಸಹ ಜೊತೆಗೂಡಿ ಇಲ್ಲಿ ಆ ಕಾರ್ಯವನ್ನು ನಿರ್ವಹಿಸ್ತಾ ಇದೀವಿ ಅಂತ ಹೇಳಲಿಕ್ಕೆ ನಾನು.
ಎನ್ಆರ್ಎಲ್ಎಂ ಯೋಜನೆಯ ಪ್ರತಿನಿಧಿ ಚೇತನಾ ಕುಮಾರಿ, ಎಲ್ಲ ಇಲಾಖೆಗಳ ಸಮನ್ವಯದಿಂದ ಪರಿಶಿಷ್ಟ ಸಮುದಾಯಗಳ ಅಭಿವೃದ್ಧಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸಲು ಸಾಧ್ಯ ಎಂದರು.
ಇಲಾಖೆಯಿಂದ ಸಾಕಷ್ಟು ಮತ್ತೆ ಅನ್ಯೋನ್ಯತೆ ಮತ್ತೆ ಪ್ರಯತ್ನ ಹೆಚ್ಚಿನದಾಗಿ ನಾವು ಸುಮ್ಮನೆ ಕೂರದೆ ಪ್ರಯತ್ನ ಪಟ್ಟರೆ ನಾವು ಅವ್ರಿಗೆ ಸೌಲಭ್ಯ ದೊರಕಿಸ್ಬೋದು. ಮತ್ತೆ ಯಾವ್ಯಾವ ಇಲಾಖೆಯಿಂದ ಅವರಿಗೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನ ನಾವು ಹೆಚ್ಚಿನದಾಗಿ ತಿಳ್ಕೊಂಡಿದ್ದೀವಿ.
ಎನ್ಆರ್ಎಲ್ಎಂ ಯೋಜನೆಯ ಪ್ರತಿನಿಧಿ ಲಿಖಿತಾ, ಈ ತರಬೇತಿಯಿಂದ ಸಾಕಷ್ಟು ಮಾಹಿತಿ ಪಡೆದಿದ್ದೇವೆ. ಬುಡಕಟ್ಟು ಸಮುದಾಯದ ಅಭಿವೃದ್ಧಿಗೆ ಒತ್ತು ನೀಡಲಾಗುವುದು ಎಂದು ಹೇಳಿದರು.
ಈ ಆದಿಕರ್ಮ ಯೋಜನೆ ಬಂದ್ಬಿಟ್ಟು ತುಂಬ ಉಪಯೋಗ ಆಗುತ್ತೆ ಅಂತೇಳಿ ಹೇಳ್ಬೋದು. ನಾವು 2 ದಿನ ಟ್ರೈನಿಂಗ್ ಕಲ್ತಿರೋದು ಯಾವ ರೀತಿ ಅಂದರೆ, ಚಟುವಟಿಕೆ ಮುಖಾಂತರ ನಾವು ಇದನ್ನು ಯಾವ ರೀತಿ ಅವರಿಗೆ ಮನದೊಳಿಕೆ ಮಾಡಬೇಕು ಅಂತೇಳಿ ಇದನ್ನು ಕೇಳ್ಪಟ್ವಿ.